ಟೆರಾಕೋಟ ಕಲಿಯೋದು ಒಂದು ಸೈಡ್ ಬಿಸ್ನೆಸ್ ಥರ. ಆ್ಯಕ್ಚುಲಿ ಅದ್ರ ಮೇಲೆ ಇಂಟ್ರೆಸ್ಟ್ ಬಂದರೆ ನಿಮ್ಮ ಲೈಫಲ್ಲಿ ಏನಾದರೂ ಮರೆಯೋಕ್ಕಾಗ್ದಿರೋ ಘಟನೆಗಳು ಮತ್ತು ಏನೋ ಡಿಪ್ರೆಷನಲ್ಲಿ ಇದ್ದೀನಿ, ನಾನು ಹೊರಗೆ ಬರಬೇಕು ಅಂತ ಅಂದ್ಕೊಂಡಿರೋರು ಜಾಯ್ನ್ ಆಗಲಿ. ಎಲ್ಲರೂ ಬಟ್ಟೆ ತಗೊಬರ್ಬೇಕು ಅಂದರೆ ಒಂದಷ್ಟು ಜನ ಚಿಕ್ಕಪೇಟೆಗೆ ಹೋಗೋದು ಇದೇ ರೀಸನ್ನಿಂದ. ನಮಗೆ ಕಮ್ಮಿ ಪ್ರೈಸಿಗೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ಸೆಲೆಕ್ಷನ್ಸು ಜಾಸ್ತಿ ಮಾಡ್ಬೋದು. ಇಲ್ಲ ನಾನು ಒಂದು ಪಾರ್ಟ್ ಟೈಮ್ ಜಾಬ್ ಆದರೂ ಆಗಲಿ ಅದು ನೆಕ್ಸ್ಟು ಅಂತ. ಸೊ ನೀವು ಓದೋ ವಯಸ್ಸಲ್ಲಿ ಟೈಮ್ ಇತ್ತು. ನಾನು ಕಾಲೇಜ್ ಮುಗ್ದಾದ್ಮೇಲೆ ನಾನು ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಅಕಸ್ಮಾತು ಇವಾಗ ಲೇಡೀಸ್ಗಳು ಅಡುಗೆ ಆದಮೇಲೆ ನನಗೆ ಟೈಮ್ ಇದೆ, ಫೋನಲ್ಲಿ ರೀಲ್ಸ್ಗಳು ನೋಡ್ಬಿಟ್ಟು ಹಿಂಗೆ ಸ್ಕ್ರಾಲ್ ಮಾಡ್ತಾ ಇರ್ತೀನಿ ಅಂತ ಅಂದ್ಕೊಳ್ಳೋರು ದಯವಿಟ್ಟು. ಸೊ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಕಲರ್ ಕೂಡ ಸಖತ್ತಾಗಿದೆ. ಕೆಲಸಗಳು ಮಾಡ್ತೀನಿ, ಈ ಬಾಡಿ ಆ್ಯಕ್ಟಿವ್ ಇರ್ಬೋದು, ಆದರೆ ಸಣ್ಣ ಆಗಲ್ಲ, ದಪ್ಪ ಆಗ್ತಾ ಇರ್ತೀನಿ. ಬಾಡಿ ಪೊಸಿಷನ್ ಹಂಗಿದೆ. ಸೊ ಈ ಓಲೆ ನೋಡ್ತಾ ಗೊತ್ತಾಗಿರ್ಬೋದು ನಿಮಗೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಮೇನ್ ವಿಷಯಕ್ಕೆ ಬರೋಣ. ಬ್ರಂಚ್ ಅಂತ ಹೇಳ್ತೀವಿ. ಬ್ರೇಕ್ಫಾಸ್ಟು ಮತ್ತು ಲಂಚನ್ನ ಸೇರಿ ಯೂಸ್ ಮಾಡೋವಂಥ ಪದ ಬ್ರಂಚ್ ಅಂತೆ. ಸೊ ಅದಕ್ಕೆ ಇವಾಗ ಬ್ರಂಚ್ ತಿಂತಾ ಇದ್ದೀನಿ ನಾನು. ಇವಾಗಷ್ಟೇ ಬೆಡ್ಶೀಟ್ನ ಒಗ್ದಾಕ್ ಬಂದೆ. ಯಪ್ಪ, ಎತ್ತಕ್ಕೆ ಆಗ್ತಾ ಇಲ್ಲ, ಎಮ್ಮೆ ಭಾರ ಐತೆ. ಇಷ್ಟೊಂದು ಪಾತ್ರೆಗಳು ಬಿದ್ದಿದ್ದಾವೆ. ಇವಾಗ ಮನೇನೂ ಕ್ಲೀನ್ ಮಾಡಿದೆ, ಎಲ್ಲ ಗಲೀಜು ಗಲೀಜಾಗೈತೆ. ನೀಟ್ ಮಾಡಬೇಕು. ಮತ್ತು ಒಗ್ಗರಣೆಗೆ ಹಾಕಿದ್ದೀನಿ. ಪಾತ್ರೆ ಇರಲಿಲ್ಲ, ದೊಡ್ಡ ಪಾತ್ರೆ ಎಲ್ಲ ಹಾಕ್ಬಿಟ್ಟಿದ್ದೀನಿ ಸದ್ಯಕ್ಕೆ. ಇವಾಗ ಏನು ಮಾಡ್ತೀನಿ ಅಂದರೆ ಅರ್ಧ ಟೊಮೊಟೊ ಗೊಜ್ಜು ಎತ್ತಿಟ್ಕೊಬಿಟ್ಟು ಸ್ವಲ್ಪ ರವೆ ಇದೆ, ಈ ರವೆನ ಅದು ಒಳಗಡೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿಬಿಡೋಣ ಅಂತ. ಇವಾಗ ಈ ಗೊಜ್ಜಿನ ಜೊತೆಗೇನೆ ಒಂದೆರಡು ತೊಗರಿ ಕಾಳು ಹಾಕಿದ್ದೀನಿ ಉಪ್ಪಿಟ್ಟಿಗೆ. ಓ ಇಲ್ಲಪ್ಪ, ಇಲ್ಲ ಇಲ್ಲ. ಇವಾಗಷ್ಟೇ ಬೆಡ್ಶೀಟ್ನ ಒಗ್ದಾಕ್ ಬಂದೆ. ಯಪ್ಪ, ಎತ್ತಕ್ಕೆ ಆಗ್ತಾ ಇಲ್ಲ, ಎಮ್ಮೆ ಭಾರ ಐತೆ. ಎಷ್ಟು ನೀರು ಹಿಡಿತದೆ ಅಂದರೆ ನಾನೇ ಉಟ್ಕೊತಾ ಇದ್ದೀನಿ, ಅಲ್ಲಿ ಬಕೆಟೆ ಉಟ್ಕೊತಾ ಐತೆ. ಆ ಬಕೆಟೆ ಒಳಗಡೆ ಎತ್ತಕ್ಕಾಗ್ತಾ ಇಲ್ಲ. ಹೆಂಗೋ ಮಾಡಿ ಎತ್ತಿ ಎಸ್ಬಿಟ್ಟು ನೀರು ಸೋರ್ಲಿ ಅಂತ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಕೊಳೆ ಆಗ್ಬಿಟ್ಟಿತ್ತು. ಪಾತ್ರೆ ನೋಡಿ, ಒಂದು ಟಬ್ ಮೇಲ್ಗಡೆ ಆಗಿದ್ದಾವೆ, ಅಷ್ಟು ಪಾತ್ರೆ ಬಿದ್ದಿದೆ. ಎಲ್ಲ ಒಗ್ದಾಕಿ ಉಪ್ಪಿಟ್ಟಿನ ಪಾತ್ರೆ ತೊಳೆಗೆ ಹಾಕ್ಬಿಟ್ಟು ಬಂದಿದ್ದೀನಿ. ಇವಾಗ ಟಿಫನ್ ಹಾಕೊಂಡು ಬಂದಿದ್ದೀನಿ. ಇದು ಟಿಫನ್ ಟೈಮಲ್ಲ ಹೇಳಬೇಕು ಅಂದರೆ. ಆ್ಯಕ್ಚುಲಿ ಲಂಚನ್ನ ಮತ್ತು ಟಿಫನ್ನ ಸೇರಿಸ್ಬಿಟ್ಟು ತಿಂತಾಯಿದ್ದೀನಿ ಇವಾಗ. ಟೈಮ್ ಆಲ್ರೆಡಿ ನೋಡಿ, ಟೈಮ್ ಇಷ್ಟ ಆಗಿಬಿಟ್ಟಿದೆ. ಸೊ ಇವಾಗ ಎರಡನ್ನೂ ಸೇರಿಸಿ ತಿನ್ನೋದನ್ನ ನಾವು ಲಂಚೂ ಅಂತೀವೋ ಟಿಫನ್ ಅಂತೀವೋ, ಎರಡನ್ನೂ ಅನ್ನಲ್ಲ ನಾವು ಅದನ್ನು.
ಬ್ರಂಚ್ ಅಂತ ಹೇಳ್ತೀವಿ. ಬ್ರೇಕ್ಫಾಸ್ಟು ಮತ್ತು ಲಂಚನ್ನ ಸೇರಿ ಯೂಸ್ ಮಾಡುವಂಥ ಪದ ಬ್ರಂಚ್ ಅಂತೆ. ಸೊ ಅದಕ್ಕೆ ಇವಾಗ ಬ್ರಂಚ್ ತಿಂತಾ ಇದ್ದೀನಿ ನಾನು. ಆ್ಯಕ್ಚುಲಿ ಒಂದಷ್ಟು ಜನ ಉಪ್ಪಿಟ್ಟನ್ನ ಇಷ್ಟಪಡಲ್ಲ, ಅವರೆಲ್ಲ ಹೇಳೋದು ಕಾಂಕ್ರೀಟ್ ಅಂತಾರೆ, ನೀರು ಜಾಸ್ತಿ ಕುಡಿಸ್ತೈತಲ್ಲ ಅದಕ್ಕೆ ಇದನ್ನು ಕಾಂಕ್ರೀಟ್ ಅಂತ ಹೇಳ್ತಾರೆ. ಆಮೇಲೆ ಒಂದಷ್ಟು ಜನ ಉಪ್ಪಿಟ್ಟು ಅಂದರೆ ಸಾಕು ಓಡೋಗ್ಬಿಡ್ತಾರೆ ಒಂದಷ್ಟು ದೂರ, ನಂಗೆ ಬೇಡವಾ ಬೇಡ ಅಂತ. ನಮ್ಮ ಮಗನೂ ಅದೇ ಥರ ಮಾಡ್ತಾನೆ, ಬಟ್ ನನಗೂ ಏನು ಅಷ್ಟು ಇಷ್ಟ ಆಗಲ್ಲ. ಕೆಲವೊಬ್ರಿಗೆ ಪ್ರಾಣ ಈ ಉಪ್ಪಿಟ್ಟು. ಬಟ್ ಯಾಕೆ ಅಂತ ಹೇಳಿದ್ರೆ ಹೆಂಗಸ್ರಿಗೆ ಬೇಗ ಮಾಡೋದಕ್ಕೆ ಈಸಿ ಆಗುವಂಥ ಒಂದು ತಿಂಡಿ ಇದು. ಹೆಚ್ಚಿಗೆ ಬೇಕಾಗಿರೋ ಐಟಮ್ಗಳು ಏನೂ ಬೇಕಾಗಿಲ್ಲ, ಆರಾಮಾಗಿ ಈಸಿಯಾಗಿ ಬೇಗ ಮಾಡ್ಬೋದು. ಸೊ ಅದಕ್ಕೆ ಆಮೇಲೆ ಮಕ್ಳಿಗೆ ಇಷ್ಟ ಆಗಲ್ಲ ಇದು, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಕಾಂಕ್ರೀಟ್ ಅಂತ ಇದಕ್ಕೆ ಅವಹೇಳನ ಮಾಡ್ತಾರೆ. ಬಟ್ ಇದು ಬೆಸ್ಟು, ಯಾಕೆ ಅಕ್ಕಿಯಿಂದ ಮಾಡೋವಂಥದ್ದಲ್ಲ, ಇದು ಗೋಧಿಯಿಂದ ಮಾಡೋದು. ಸೊ ಹೆಲ್ತ್ಗೆ ಒಳ್ಳೇದಿರೋ ಅಂಥದ್ದು. ಖಾರ ಕಮ್ಮಿ ಹಾಕಿ ಉಪ್ಪಿಟ್ಟುಗಳೆಲ್ಲ ಮಾಡಿಕೊಡ್ತಾರೆ, ಮತ್ತು ರವಾ ಗಂಜಿ ಮಾಡಿಕೊಡ್ತಾರೆ. ಸೊ ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಬಟ್ ಅದ್ರದ್ದು ಉಪಯೋಗ ತಿಳಿದೇ ಇರೋವಂಥವ್ರು ಕಾಂಕ್ರೀಟ್ ಅಂತ ಅದನ್ನು ಅವಹೇಳನ ಮಾಡ್ತಾರೆ. Hi, hello, good morning. So ಎಲ್ಲ ಕೆಲಸ ಮುಗಿಸಿ ಬೆಳಗ್ಗೆನೇ ಎದ್ದು ಇವಾಗ ನನ್ನ ವರ್ಕ್ ಸ್ಟಾರ್ಟ್ ಮಾಡಬೇಕು, ಟೆರಕುಟ ವರ್ಕು. ಸೊ ಕ್ಲಾಸಿಗೆ ರಜಾ ಕೊಟ್ಟಿದ್ದೀನಿ, ಯಾಕೆ ಅಂತೇಳಿದರೆ ಅವರು ಫೈರಿಂಗ್ ಹಾಕಾದ್ಮೇಲೆ ಕ್ಲಾಸಿಗೆ ಬನ್ನಿ ಅಂತ ಹೇಳಿದ್ದೀನಿ. ಅವರೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಸೊ ಅದಕ್ಕೋಸ್ಕರ. ಇದು ಟೆರಕುಟ ಓಲೆ ನಾನೇ ಮಾಡಿರೋದು. ಆ್ಯಕ್ಚುಲಿ ಯಾವುದೋ ಓಲೆ ಸಿಗಲಿಲ್ಲ, ಅದಕ್ಕೆ ತೆಗೆದ್ಬಿಟ್ಟು ಯಾವುದೋ ಸೆಟ್ದು ಹಾಕೋಬಿಟ್ಟಿದ್ದೀನಿ. ಸೊ ಒಂಥರ ಖುಷಿಯಾಗುತ್ತಲ್ಲ, ನಾವೇ ಮಾಡಿದ್ದು, ನಾವೇ ಪೇಂಟಿಂಗ್ ಮಾಡಿದ್ದು ಅಂತ ಎಲ್ಲ ಒಂಥರ ತುಂಬ ಖುಷಿಯಾಗುತ್ತೆ. ನಾವು ಮಾಡಿದ್ದನ್ನ ನಾವು ಬಳಸೋವಾಗ ಎಷ್ಟು ಫೀಲ್ ಆಗ್ತೀವಿ ಅಂದರೆ, ಅದು ನಾವು ಮಾಡಿದ್ದ ನಿಜವಾಗ್ಲೂ ಅಂತ ಡೌಟ್ ಬರೋ ಥರ ಫೀಲ್ ಮಾಡ್ಕೊಂಡು ನಾವು ಯೂಸ್ ಮಾಡ್ತಾ ಇರ್ತೀವಿ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಸೊ ಈ ಓಲೆ ನೋಡ್ತಾ ಗೊತ್ತಾಗಿರ್ಬೋದು ನಿಮಗೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಮೇನ್ ವಿಷಯಕ್ಕೆ ಬರೋಣ. ಸೊ ಒಂದಷ್ಟು ಐಟಮ್ಸ್ನ ನಿನ್ನೆ ತಗೊಂಡು ಬಂದೆ. ಐಟಮ್ಸ್ ಅಂತ ಏನೂ ಇಲ್ಲ, ಒಂದು ನಾಲ್ಕೈದು ಜೊತೆ ಡ್ರೆಸ್ ತಗೊಂಡಿದ್ದೀನಿ, ಮತ್ತು ಅದ್ರ ಜೊತೆ ಒಂದು ಬೆಡ್ಶೀಟ್ ತಗೊಂಡು ಬಂದೆ ಅಷ್ಟೇ. ಬೆಡ್ಶೀಟ್ ವೀಡಿಯೋ ನೋಡಿದ್ದೀರಾ, ಡ್ರೆಸ್ಗಳ ವೀಡಿಯೋ ಇವಾಗ ಮಾಡಬೇಕು. ಸೊ ಇವಾಗ ತಂದಿದ್ದೀನಿ, ತೋರಿಸ್ತೀನಿ ಅದನ್ನು. ಆ್ಯಕ್ಚುಲಿ ನಿನ್ನೆ ಹೋಗಿ ಚಿಕ್ಕಪೇಟೆಯಲ್ಲಿ ಒಂದಷ್ಟು ಐಟಮ್ಸ್ನ ತಗೊಂಡು ಬಂದೆ. ಸೌಂಡ್ ಬರ್ತಾ ಇದೆ ಬ್ಯಾಕ್ಗ್ರೌಂಡು. ಆ್ಯಕ್ಚುಲಿ ಒಂದು ಸ್ವೆಟರ್ ಥರ ತಗೊಂಡೆ ನೋಡಿ, ಈ ಥರ ಇದೆ. ಬಟ್ ಇದಕ್ಕೆ ಹುಕ್ಸ್ ಇದೆ ಅಲ್ಲ, ಇದಕ್ಕೆ ಜಿಪ್ ಇದೆ. ಬಟ್ ಒಂಥರ ಚೆನ್ನಾಗಿದೆ ಇದು ಟೀ ಶರ್ಟು, ತುಂಬ ಇಷ್ಟ ಆಯಿತು. ಒಂದ್ಸರಿ ಟ್ರಯಲ್ ನೋಡ್ಬಿಡೋಣ ಹೆಂಗಿರ್ಬೋದು ಅಂತ.
ಯಪ್ಪ, ಇದು ಎಲ್ಲಿ ಇಡ್ಬೇಕಪ್ಪ? ಅಯ್ಯೋ ಬೀಳ್ಬೇಡ, ಮತ್ತೆ ತಗೊಳಕ್ಕಾಗಲ್ಲ ನಿಮಗೆ. ಅಪ್ಪ ಸದ್ಯ ಬೀಳಿಲ್ಲ. ಸೊ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಕಲರ್ ಕೂಡ ಸಖತ್ತಾಗಿದೆ. ಎತ್ತೋದು ತೆಗೆಯೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಆ್ಯಕ್ಚುಲಿ ಡ್ರೆಸ್ಸಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಇಷ್ಟಪಟ್ಟು ತಗೊಂಡೆ. ಯಾಕಂದರೆ ಈ ಥರ ಡ್ರೆಸ್ಗಳು ಇಲ್ಲಿವರೆಗೂ ತಗೊಂಡಿದ್ದಿಲ್ಲ. ಕೂದಲೆಲ್ಲ ಹದ್ಗೆಟ್ಟೋಗ್ಬಿಡ್ತು. ಆ್ಯಕ್ಚುಲಿ ಓಲೆ ಉದುರೋಗ್ಬಿಡ್ತು. ಸೊ ಹಿಂಗೆ ನೋಡಿ ಒಂದಾದ್ಮೇಲೆ ಒಂದು ಉದುರಿ ಉದುರು ಹೋಗ್ತವೆ, ಏನು ಮಾಡೋದು? ಎತ್ಕೊಳಕ್ ಬೇರೆ ಆಯ್ತಲ್ಲ. ಮಣ್ಣಿಂದೇನೆ, ಬಟ್ ಬಿದ್ದರೂ ಒಡೆದೋಗ್ಲಿಲ್ಲಪ್ಪ. ನೋಡಿ ಕ್ವಾಲಿಟಿ ಇಲ್ಲಿಂದ ಬಿತ್ತು ಹೇಳ್ಬೇಕು ಅಂದ್ರೆ ಇವಾಗ ಕಿವಿಯಿಂದ. ಅಮ್ಮ. ಸೊ ಇವಾಗ ತೋರ್ಸೋಕೆ ಸ್ಟಾರ್ಟ್ ಮಾಡೋಣ ಮತ್ತೆ. ಸೊ ಇವಾಗ ಇದು ಮತ್ತೆ ಇದು ಈ ಡ್ರೆಸ್ಸು ಮತ್ತು ಇದು ಪ್ಯಾಂಟು. ಪ್ಯಾಂಟ್ ಇದು ಬರುತ್ತೆ, ಲೂಸ್ ಪ್ಯಾಂಟು, ಬಟ್ ತುಂಬ ಇಷ್ಟ ಆಯಿತು ನನಗೆ. ಇದು ಪ್ಯಾಂಟು, ಇದು ಟಾಪ್ ಬರುತ್ತೆ. ಸೊ ಟಾಪ್ ಹೇಗಿದೆ ಅಂತ ನೋಡೋಣ ಒಂದ್ಸಲ. ಬಟ್ಟೆ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಆಮೇಲೆ 150 ಒಂದಕ್ಕೆ ಬೀಳುತ್ತೆ ಟಾಪು, 150 ಪ್ಯಾಂಟಿಗೆ ಬೀಳುತ್ತೆ. ಸೊ ಟೋಟಲ್ಲು 300 ಆಯಿತು. ಇವಾಗ ನೋಡಿ ಚೆನ್ನಾಗಿದೆ. ಬಟ್ ಇದು XXL, ಯಾಕಂದರೆ XL ತಗೋಬಿಟ್ಟು ಏನಾದರೂ ನನಗಾಗಿಲ್ಲ ಅಂದರೆ, ನಾನು ಜಾಸ್ತಿ ಆಲ್ಮೋಸ್ಟು ಸ್ವಲ್ಪ ಲೂಸ್ಗಿರಬೇಕು ಅಂತಲೂ ಬಯಸ್ತೀನಿ ಒಂದು. ಆಮೇಲೆ ನನ್ನ ಬಾಡಿಗೆ ನಿಜವಾಗ್ಲೂ ಬೇಕೇ ಬೇಕು XXL. So ನಾವು ಯಾಕೆ ಸುಮ್ಮನೆ ಏನು ನಾವು ಸಣ್ಣ ಇದೀವಿ ಅಂತ ಹೇಳ್ಕೊಳ್ಳೋದೇನು ಬೇಕಾಗಿಲ್ಲ, ನಾವು ಇರೋದೇ ಹಿಂಗೆ. ಯಾಕಂದರೆ ನಾನು ಇವಾಗ ಇವಾಗ ಮೆಡಿಸಿನ್ನು ಮತ್ತು ನಾನು ಇರೋ ಸಿಚುವೇಶನ್ಗೆ ನಾನು ದಪ್ಪ ಆಗ್ತಾಯಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ಹೇಳ್ಬೇಕಾದ್ರೆ ಆ್ಯಕ್ಚುಲಿ ನಾನು ಹೊರಗಡೆ ಫುಡ್ಸ್ ಏನು ತಿನ್ನಲ್ಲ, ಆದರೂ ದಪ್ಪ ಆಗ್ತಾಯಿದ್ದೀನಿ. ನನ್ನ ಸಿಚುವೇಶನ್ ಯಾವಾಗೂ ಸಿಟ್ಟಿಂಗ್ ಪೊಸಿಷನಲ್ಲಿ ಕೂತು ಕೂತು ಕೆಲಸಗಳು ಮಾಡ್ತೀನಿ. ಈ ಬಾಡಿ ಆ್ಯಕ್ಟಿವ್ ಇರ್ಬೋದು, ಆದರೆ ಸಣ್ಣ ಆಗಲ್ಲ, ದಪ್ಪ ಆಗ್ತಾ ಇರ್ತೀನಿ. ಬಾಡಿ ಪೊಸಿಷನ್ ಹಂಗಿದೆ. ಸೊ ಇವಾಗ ಇದು ಆಯಿತು.
ಸೊ ಇವಾಗ ಇನ್ನೊಂದು ಕಲರ್ ಕಾಂಬಿನೇಷನ್ ತೋರಿಸ್ತೀನಿ ನೋಡಿ. ಇದು ಟಾಪ್ ಬರುತ್ತೆ ನೋಡಿ, ಇದು ಟಾಪು ಮತ್ತು ಇದು ಪ್ಯಾಂಟು. ಸೊ ಈ ಕಾಂಬಿನೇಷನ್ ಹೆಂಗಿದೆ, ಸಖತ್ತಾಗಿದೆ. ಎರಡು ಕಲರ್ ತುಂಬ ಇಷ್ಟ ಆಯಿತು ನನಗೆ. ಮತ್ತು ಇನ್ನೊಂದು ಕಾಂಬಿನೇಷನ್ ತೋರಿಸ್ತೀನಿ, ಅದಂತೂ ತುಂಬ ಸಖತ್ತಾಗಿದೆ. ಇದೇ ಕಲರು ಆ್ಯಕ್ಚುಲಿ ನೋಡಿ, ಇದು ಟಾಪು, ಇದು ಪ್ಯಾಂಟು. ಕಲರ್ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಡಬಲ್ ಕಲರ್ ಹಾಕಿದ್ರಂತೂ ಸಖತ್ತಾಗಿರುತ್ತೆ ಬಟ್ಟೆ ಕಾಂಬಿನೇಷನ್. ಇನ್ನೊಂದು ಕಾಂಬಿನೇಷನ್ ತೋರಿಸ್ತೀನಿ ನೋಡಿ. ಎಲ್ಲ ಸೇಮ್ ಬರುತ್ತೆ, ನಾನು ಆವಾಗಲೇ ಫಸ್ಟ್ ತೋರಿಸಿದ್ನಲ್ಲ ಅದೇ ಥರನೇ ಬರುತ್ತೆ. ಬಟ್ ಏನು ಅಂದರೆ ಕಲರ್ ಕಾಂಬಿನೇಷನ್ ಬೇರೆ ಇದೆ. ಸೊ ಅದಕ್ಕೆ ಐದು ಜೊತೆ ತೊಗೊಂಡಿದ್ದೀನಿ. ಸೊ ಇದು ಮೂರನೇದು ನಾನು ತೋರಿಸ್ತಾ ಇರೋದು. ಇದು ಪ್ಯಾಂಟು ಮತ್ತು ಇದು ಟಾಪ್ ಬರುತ್ತೆ. ನಾಲ್ಕನೇ ಜೊತೆ ನಾನು ತೋರಿಸ್ತಾ ಇದ್ದಿದ್ದು, ಬೈ ಮಿಸ್ ಆ ಥರ ಹೇಳ್ಬಿಟ್ಟೆ. ಸೊ ಇದು ಪ್ಯಾಂಟ್ ಬರುತ್ತೆ, ಇದು ಟಾಪ್ ಬರುತ್ತೆ. ಬಟ್ ಎಲ್ಲನೂ ಚೆನ್ನಾಗಿತ್ತು. ಪ್ಯಾಂಟು, ಟಾಪು ಮತ್ತು ವಿತ್ ದುಪ್ಪಟ ಬರೋ ಅಂಥದ್ದು ತಗೊಂಡ್ರೆ ನಾವು 600 ರುಪೀಸ್ ಆಗ್ತಾಯಿತ್ತು. ಬಟ್ ಅದೊಂದು ಸ್ವಲ್ಪ ವರ್ಕೆಲ್ಲ ಇರ್ತಾಯಿತ್ತು ಈ ಭಾಗದಲ್ಲಿ. ಸೊ ಅಷ್ಟು ಡಿಸೈನ್ ಇರೋದನ್ನ ಅವ್ರು ಕಮ್ಮಿ ಕೊಡೋದಿಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ಈ ಥರದ್ದು ತಗೊಂಡು ಬಂದೆ. ಏನಂದರೆ ಇದು ನಾರ್ಮಲ್ ಯೂಸಿಗೆ ಚೆನ್ನಾಗಿರುತ್ತೆ, ಹೆವಿ ಗ್ರ್ಯಾಂಡ್ ಏನಿಲ್ಲ. ಬಟ್ ಡೈಲಿ ವೇರ್ಗೆಲ್ಲ ಚೆನ್ನಾಗಿರುತ್ತೆ ಹೊರಗಡೆ ಹೋದಾಗ ಹಾಕೊಳ್ಳೋದಕ್ಕೆ. ಆಮೇಲೆ ಡೀಸೆಂಟಾಗಿ ಒಂದು ಪ್ಲೇಸಿಗೆ ಹೋಗಬೇಕು ಅಂದಾಗ ನಾವು ಡ್ರೆಸ್ನೇ ಯೂಸ್ ಮಾಡಬೇಕು, ಪ್ಯಾಂಟ್ ಶರ್ಟಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ಆ ಪೊಸಿಷನಿಂದ, ಸೊ ಆ ಸಿಚುವೇಶನ್ನಿಂದ ನಾನಿವತ್ತು ಟಾಪ್ಸು ಮತ್ತು ಇದನ್ನೆಲ್ಲ ತಗೊಂಡು ಬಂದೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಬಟ್ಟೆ ಟೋಟಲ್ 5 ಜೊತೆ ಬಟ್ಟೆಗೆ 1,500 ರೂಪಾಯಿ ಕೊಟ್ಟಿದ್ದೀನಿ, 1,500 ರೂಪಾಯಿ. ಸೊ ನನಗೇನೋ ವರ್ತ್ ಅಂತ ಅನ್ನಿಸ್ತು. ಯಾಕಂದರೆ ಟಾಪು ಮತ್ತು ಬಾಟಮ್ ಎರಡೂ ಸಿಗಲ್ಲ 300 ರುಪೀಸಿಗೆ. ನಿಜವಾಗ್ಲೂ ಇವಾಗ ಬಟ್ಟೆ ರೇಟೆಲ್ಲ ಹೆಂಗಿದೆ ಅಂತ ಗೊತ್ತು. ಆನ್ಲೈನಲ್ಲಿ ಅದನ್ನೇ ಪೇ ಮಾಡ್ತೀನಿ ಅಂದರೆ ಅದನ್ನು ಎಕ್ಸ್ಟ್ರಾನೇ ಆಗ್ತಾಯಿತ್ತು. ಸೊ ಕ್ವಾಲಿಟಿನ ಪ್ರಕಾರ ನೋಡಿದರೆ ತುಂಬ ಚೆನ್ನಾಗಿದೆ. ಸೊ ನನಗೆ ತುಂಬಾ ಕಂಫರ್ಟೇಬಲ್ ಫೀಲ್ ಆಗ್ತಿದೆ. ಈ ರೇಟು ಓಕೆ ನನಗೆ. ಸೊ ಎಲ್ಲರೂ ಬಟ್ಟೆ ತಗೊಬರ್ಬೇಕು ಅಂದರೆ ಒಂದಷ್ಟು ಜನ ಚಿಕ್ಕಪೇಟೆಗೆ ಹೋಗೋದು ಇದೇ ರೀಸನ್ನಿಂದ. ನಮಗೆ ಕಮ್ಮಿ ಪ್ರೈಸಿಗೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ಸೆಲೆಕ್ಷನ್ಸು ಜಾಸ್ತಿ ಮಾಡ್ಬೋದು, ಆಮೇಲೆ ಕಲೆಕ್ಷನ್ಸು ಜಾಸ್ತಿ ಇರುತ್ತೆ ಅಲ್ಲಿ. ಆಮೇಲೆ ಇವಾಗ ಏನೊಂದು 10 ಪೀಸ್ ತಗೋತೀವಿ ಅಂದರೆ ಅಲ್ಲಿ ಕಮ್ಮಿ ರೇಟಿಗೂ ಬೀಳುತ್ತೆ. ಸೊ ಅದಕ್ಕೆ ಒಂದೊಂದು ಪೀಸ್ ತಗೊಂಡು ದುಡ್ಡು ಜಾಸ್ತಿ ಕೊಡೋದಕ್ಕಿಂತ ಅಟ್ಲೀಸ್ಟ್ ಅಲ್ಲಿ ಒಂದಿನ ಫ್ರೀ ಮಾಡ್ಕೊಂಡು ಹೋಗಿ ನಿಮ್ಗೆ ಬೇಕಾಗಿರೋ ವಸ್ತುಗಳು ಮತ್ತು ಶಾಪ್ಗಳಲ್ಲಿ ಪ್ರತಿಯೊಂದು ವಸ್ತುಗಳು ಸಿಗುತ್ತೆ ಅಲ್ಲಿ, ಏನು ಸಿಗಲ್ಲ ಅಂತ ಇಲ್ಲ. ಚಿಕ್ಕಪೇಟೆ ಮತ್ತು ಮಾರ್ಕೆಟ್ ಅಂದರೆ ಪ್ರತಿಯೊಂದು ವಸ್ತು ಸಿಗುತ್ತೆ. ಸೊ ಅಲ್ಲಿ ಹೋಗಿ ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಪೇಂಟಿಂಗ್ ಹೇಳಿದ್ದೆ, ಅವ್ರು ಕಲಿಯೋಕ್ಕೆ ಬರ್ತಾಯಿಲ್ಲ ಇವಾಗ. ಒಂದು ಕಡೆ ಅವ್ರು ಬ್ಯುಸಿ ಇರ್ತಾರೆ, ಇನ್ನೊಂದು ಕಡೆ ನಾನು ಬ್ಯುಸಿ ಇರ್ತೀನಿ. ಹಿಂಗಾಗ್ಬಿಟ್ಟು ಏನಪ್ಪ ಮಾಡೋದು, ಒಳ್ಳೆ ಕತೆಗೆ ಬಂತು ಅಂತ. ಇವಾಗ ಪೇಂಟ್ ಮಾಡೋದಕ್ಕೆ ಅಂತ ಪರ್ಮನೆಂಟಾಗಿ ಬರೋರ್ನ ಒಬ್ರನ್ನ ಹುಡ್ಕೊಬೇಕು. ಯೋಚನೆ ಮಾಡ್ತಾಯಿದ್ದೀನಿ. ಇವರು ಸ್ವಲ್ಪ ಇನ್ನೂ ಕಲಿಯೋಕ್ಕೆ ಲೇಟ್ ಆಗುತ್ತೆ, ಯಾಕಂದರೆ ಸ್ಟಾರ್ಟಿಂಗಲ್ಲಿ ಟ್ರೈನಿಂಗ್ ಕೊಡ್ತೀವಿ, ಬಟ್ ಆ ಟ್ರೈನಿಂಗ್ ಕೊಡೋ ಟೈಮಲ್ಲಿ ಮಾಡೋಕ್ಕೆ ಸ್ವಲ್ಪ ಅವ್ರಿಗೂ ಕಷ್ಟ ಆಗ್ತಾ ಇರುತ್ತೆ. ಕಲಿಯುವಾಗ ಎಲ್ರಿಗೂ ಹಂಗೆ ಇರುತ್ತಲ್ವ, ಸೊ ಹಂಗಾಗಿದೆ ನನ್ನ ಕತೆ. ಬಟ್ ಏನಂದರೆ ನಾನು ಮನೆ ಕೆಲಸದ ಜೊತೆ ಟೆರಕುಟ ವರ್ಕು ಮಾಡ್ಕೊಂಡು, ಮನೆ ಕೆಲಸಗಳು ಮಾಡ್ಕೊಂಡು, ಜೊತೆಗೆ ಫೈರಿಂಗು ನಾನೇ ಮಾಡಿ ಅದೆಲ್ಲ ನೀಟ್ ಮಾಡಿ ಇಟ್ಟಿರ್ತೀನಿ. ಬಟ್ ಪೇಂಟಿಂಗಿಗೆ ನನಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇರೋದು. ಆ್ಯಕ್ಚುಲಿ ಮೇನ್ ಇಂಪಾರ್ಟೆಂಟ್ ಪೇಂಟಿಂಗ್ ಬೇಕು ನನಗೆ. ಇವಾಗ ಒಂದಷ್ಟು ಐಟಮ್ಸ್ ಎಲ್ಲ ರೆಡಿ ಇದೆ, ಬಟ್ ಪೇಂಟಿಂಗ್ ಮಾಡೋರಿಲ್ಲ. ನಾನು ಮಾಡ್ಕೊಳಕ್ಕೆ ಹೋದರೆ, ನಾನು ಕೂತ್ರೆ ಮುಗೀತು ಕತೆ. ಸ್ಪೈನ್ ಇಂಜುರಿ ಆಗಿ ಪೇಂಟಿಂಗಿಗೆ ಕೂತ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ ಅಲ್ಲಿ. ನಾನು ಏನು ಕೆಲಸ ಮಾಡೋಕ್ಕಾಗಲ್ಲ ಪೇಂಟಿಂಗ್ ಕೂತ್ಕೊಬಿಟ್ರೆ. ಅದಕ್ಕೋಸ್ಕರ ಪೇಂಟಿಂಗ್ಗೆ ಅಂತಲೇ ನಾನು ಹುಡುಕ್ತಾ ಇರೋದು. ಬಟ್ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಒಂದಷ್ಟು ಜನ ಪೇಂಟಿಂಗ್ ಮಾಡಿಕೊಡ್ತೀನಿ ಕಳಿಸಿ ಅಂತ ಹೇಳ್ತಾರೆ, ಬಟ್ ತುಂಬ ದೂರ ಕಳ್ಸೋದಕ್ಕಾಗಲ್ಲ, ಕ್ಲೇ ವರ್ಕೆಲ್ಲ ಒಡೆದೋಗ್ಬಿಡುತ್ತೆ. ಇವಾಗ ಮಣ್ಣಿನ ಐಟಮು ಅಂದರೆ ನಾವೆಲ್ಲೋ ದೂರ ಕಳಿಸ್ತೀವಿ ಅಂದರೆ ಏನಾಗುತ್ತೆ, ಪೇಂಟಿಂಗ್ ಮಾಡೋ ಅಷ್ಟರಲ್ಲಿ ಇಲ್ಲಿಂದ ನಾವು ಪ್ಯಾಕಿಂಗ್ ಮಾಡಿ ಕಳಿಸೋ ಅಷ್ಟರಲ್ಲೇ ಒಡೆದೋಗಿರುತ್ತೆ. ಇನ್ನು ಅವ್ರು ಪೇಂಟಿಂಗ್ ಮಾಡಿ ಆ ಕಡೆಯಿಂದ ಕಳಿಸೋ ಹೊತ್ತಿಗೆ ಇನ್ನೊಂದು ಅರ್ಧ ಒಡೆದೋಗಿರುತ್ತೆ, ಮತ್ತು ಏನು ಕೈಗೆ ಸಿಗಲ್ಲ ಆಮೇಲೆ. ಸೊ ದೂರ ಪೇಂಟಿಂಗ್ ಮಾಡಿಸಿದ್ರೆ ಏನೇನೋ ನಮಗೂ ಕೈಗೆ ಬರೋದೇ ಇಲ್ಲ, ವಸ್ತುನೇ ಕೈಗೆ ಬರೋಲ್ಲ ನಮಗೆ. ಅದಕ್ಕೆ ಇಲ್ಲೇ ಮನೇಲಿ ಪೇಂಟ್ ಮಾಡೋಣ ಅಂತ ಮಾಡ್ಸೋಣ ಅಂತ ಅಂದರೆ ಪರ್ಮನೆಂಟಾಗಿ ಏನೂ ಆಗ್ತಾಯಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ ಕತೆ. ಯೋಚನೆ ಮಾಡಬೇಕಾಗಿರೋ ವಿಷಯನೇ ಇದು. ಈಗ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ, ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು 3 ಬ್ಯಾಚಿಗೆ ನಾನು ಪೇಂಟಿಂಗ್ ಕ್ಲಾಸ್ ಹೇಳ್ಕೊಡ್ಬೇಕು. ಆ್ಯಕ್ಚುಲಿ 2 ಬ್ಯಾಚು ಹಂಗೆ ಬ್ಯಾಲೆನ್ಸಾಗಿ ಉಳ್ಕೊಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಹೇಳ್ಕೊಡೋಣ ಅನ್ನೋ ಅಷ್ಟರಲ್ಲಿ, ಇಲ್ಲ ಮೇಡಮ್ ನಾವು ಒಂದಷ್ಟು ಐಟಮ್ಸ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿರ್ತೀವಿ, ಆಮೇಲೆ ಹೇಳ್ತೀವಿ ಅಂತ ಹೇಳೇ ಇಲ್ಲ 2 ಬ್ಯಾಚು. ಸೊ ಅದಕ್ಕೆ ಇವಾಗ ಈ ಬ್ಯಾಚಿನ ಜೊತೆಗೆ ಅವ್ರನ್ನೂ ಜಾಯಿನ್ ಮಾಡ್ಕೊಂಡು ಕಂಪ್ಲೀಟ್ ಮಾಡಿಬಿಡ್ತೀನಿ. ಇನ್ನು 2 ಕ್ಲಾಸ್ ಕಂಪ್ಲೀಟ್ ಮಾಡಿದರೆ 8ನೇ ಬ್ಯಾಚ್ ಗಂಟ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಬ್ಯಾಚು 9ನೇ ಬ್ಯಾಚು, ಅದರಲ್ಲಿ ಆಲ್ರೆಡಿ ಇಬ್ಬರು ಇದ್ದಾರೆ. ಸೊ ಯಾರಾದರೂ ಜಾಯ್ನ್ ಆಗೋರಿದ್ದರೆ ಇವಾಗ್ಲೂ ಟೈಮ್ ಇದೆ. ನನಗೆ ಮೆಸೇಜ್ ಮಾಡಿದರೆ, ಇಲ್ಲ ನನಗೊಂದು ಕಮೆಂಟ್ ಏನಾದ್ರು ಹಾಕಿದರೆ ನಾನು ಲಿಂಕ್ ಕೊಡ್ತೀನಿ, ನೀವು ನನಗೆ ಮಾತಾಡಿಸಿ ಜಾಯ್ನ್ ಆಗ್ಬೋದು. ಸೊ ಟೆರಾಕೋಟ ಕಲಿಯೋದು ಒಂದು ಸೈಡ್ ಬಿಸ್ನೆಸ್ ಥರ. ಆ್ಯಕ್ಚುಲಿ ಅದ್ರ ಮೇಲೆ ಇಂಟ್ರೆಸ್ಟ್ ಬಂದರೆ ನಿಮ್ಮ ಲೈಫಲ್ಲಿ ಏನಾದರೂ ಮರೆಯೋಕ್ಕಾಗ್ದಿರೋ ಘಟನೆಗಳು ಮತ್ತು ಏನೋ ಡಿಪ್ರೆಷನಲ್ಲಿ ಇದ್ದೀನಿ ನಾನು ಹೊರಗೆ ಬರಬೇಕು ಅಂತ ಅಂದ್ಕೊಂಡಿರೋರು ಜಾಯ್ನ್ ಆಗಲಿ, ಫಸ್ಟು ಜಾಯ್ನ್ ಆಗಿರಿ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ಸಿಚುವೇಶನಲ್ಲಿ ನಾನು ಯಾಕೆ ಫೈರಿಂಗ್ ಮಾಡ್ಕೊಂಡು ಈ ಕಷ್ಟಪಟ್ಕೊಂಡು ಆ ಮಸಿ ಮಾಡ್ಕೊಂಡು ಮುಖ ಬಟ್ಟೆ ಗಿಟ್ಟೆ ಆಮೇಲೆ ವೀಲ್ ಚೇರ್ ಪ್ರತಿಯೊಂದು ಮಸಿ ಹಾಕಿ ಹೋಗುತ್ತೆ. ಆದರೂ ನಾನು ಯಾಕೆ ಆ ಕೆಲಸ ಮಾಡ್ತೀನಿ ಅಂದರೆ ಅದರಲ್ಲಿ ನೆಮ್ಮದಿ ಇದೆ ನನಗೆ.
ಈ 2 ವರ್ಷ ನಾನೇನು ದುಡ್ಡು ಮಾಡಿದ್ದಿಲ್ಲ ಟೆರಕೋಟದಲ್ಲಿ, ತುಂಬ ಅದಕ್ಕೆ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಇವತ್ತು ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾಳೆ ದಿನ ನಾನು ದುಡಿಯೋದಕ್ಕೆ ಒಂದು ಮಾರ್ಗ, ನಾಳೆ ದಿನ ನನಗೆ ಅಲ್ಲಿಂದ ಒಂದು ಏನೋ ಒಂದು ದುಡ್ಡು ಬರುತ್ತೆ ಅಂದರೆ ಅದು ಬಂದೇ ಬರುತ್ತೆ. ಸೊ ಅದು ನನ್ನ ಕೆಲಸ ಮತ್ತು ನನ್ನ ಕಲೆ. ಸೊ ಯಾರು ಅಷ್ಟೇ, ನೀವು ಕಲೀರಿ ಅಂತ ಹೇಳಲ್ಲ, ನಮ್ಮ ಮೈಂಡಿಗೆ ನಾವು ತಗೋಬೇಕು. ಇಲ್ಲ ನಾನು ಒಂದು ಪಾರ್ಟ್ ಟೈಮ್ ಜಾಬ್ ಆದರೂ ಆಗಲಿ ಅದು ನೆಕ್ಸ್ಟು ಅಂತ. ಸೊ ನೀವು ಓದೋ ವಯಸ್ಸಲ್ಲಿ ಟೈಮ್ ಇತ್ತು, ನಾನು ಕಾಲೇಜ್ ಮುಗ್ದಾದ್ಮೇಲೆ ನಾನು ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಅಕಸ್ಮಾತು ಇವಾಗ ಲೇಡೀಸ್ಗಳು ಅಡುಗೆ ಆದಮೇಲೆ ನನಗೆ ಟೈಮ್ ಇದೆ, ಫೋನಲ್ಲಿ ರೀಲ್ಸ್ಗಳು ನೋಡ್ಬಿಟ್ಟು ಹಿಂಗೆ ಸ್ಕ್ರಾಲ್ ಮಾಡ್ತಾಯಿರ್ತೀನಿ ಅಂತ ಅಂದ್ಕೊಳ್ಳೋರು ದಯವಿಟ್ಟು ಅಂಥ ಟೈಮ್ ವೇಸ್ಟ್ ಮಾಡಬೇಡಿ. ಅಯ್ಯೋ, ಬೆಡ್ಶೀಟ್ ಒಣಗೋಕ್ಕಾಗಲ್ಲ ಅಂದ್ಕೊಂಡು ನೋಡ್ತಾ ಇದ್ದೆ. ಪಾಪ ಮೇಲ್ಗಡೆ ಮನೆ ಆಂಟಿ ಒಬ್ಬರು ಬಂದು ಒಣಗಾಕೊಡ್ತಿದ್ದಾರೆ. ಹೊಸದಾಗಿ ಮಾಡ್ತಿರೋ ಡಿಸೈನ್ಸು ಬೀಡ್ಸ್ ಇದಕ್ಕೆ ಹಾಕಿದ್ದೀನಿ ಎಲ್ಲದಕ್ಕೂ, ಇನ್ನೂ ಇವಕ್ಕೆಲ್ಲ ಹಾಕಿಲ್ಲ, ಕಂಪ್ಲೀಟ್ ಮಾಡಿಲ್ಲ. ಆಲ್ರೆಡಿ ಟೈಮು 5 o'clock ಆಗಿದೆ. ಒಂದಷ್ಟು ಕೆಲಸ ಮಾಡ್ಕೊಂಡು ಇವಾಗ ಟೈಮ್ ಆಲ್ರೆಡಿ 5 ಗಂಟೆ ಆಗಿಬಿಟ್ಟಿದೆ. ಪಾಪ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಕೆಲವೊಬ್ಬರು ಒಂದೊಂದು ಹೆಲ್ಪ್ ಮಾಡ್ತಾರೆ, ಅದನ್ನು ನಿಜವಾಗ್ಲೂ ತೊಗೊಂಡೋಗೋಕ್ಕಾಗ್ತಿರ್ಲಿಲ್ಲ ನನಗೆ. ಆ ಬೆಡ್ಶೀಟ್ ಎಷ್ಟು ವೇಟ್ ಇತ್ತು ಅಂದರೆ ಆ ಆಂಟಿ ಕೈಯಲ್ಲೇ ತೊಗೊಂಡೋಗೋಕ್ಕಾಗ್ತಿಲ್ಲ. ಆ ಆಂಟಿ ಬೇರೆ ಸಣ್ಣೋಗಿದ್ದಾರೆ, ಆಮೇಲೆ ನನ್ನ ಕೈಲಂತೂ ಆಗ್ತಾಯಿರ್ಲಿಲ್ಲ. ಬಟ್ ತೊಗೊಂಡೋಗಿ 2 ಬೆಡ್ಶೀಟು ಒಣಗಾಕಿ ಕೊಟ್ಟಿದ್ದಾರೆ. ಹಸಿಗೊಜ್ಜು ಕಲಿಸ್ತೀವಲ್ಲ ಆ ಥರ ಸಾಂಬಾರು, ಬಟ್ ಇದಕ್ಕೆ ಬದನೆಕಾಯಿ ಬೇಯಿಸೋಕೆ ಹಾಕಿರ್ತಾರೆ ಕಾಳು ಜೊತೆನೆ. ಸೊ ಆ ಥರ ಸಾಂಬಾರು ಕೊಟ್ಟಿದ್ದಾರೆ, ಬಟ್ ತುಂಬ ಟೇಸ್ಟಾಗಿರುತ್ತೆ ಇದು. ಅಯ್ಯೋ, ಹೊಟ್ಟೆ ತುಂಬ ಹಸಿತಾಯಿತು. ಈಗ ಮುದ್ದೆ ಮಾಡ್ಕೊಂಡಿದ್ದೀನಿ, ಊಟ ಮಾಡ್ತಾಯಿದ್ದೀವಿ. ಟೈಮ್ ಆಗಲೇ 10:05. ಮತ್ತು ಒಂದಷ್ಟು ಕೆಲಸಗಳೆಲ್ಲ ಮಾಡಿಟ್ಟಿದ್ದೀನಿ, ಒಂದಷ್ಟು ಅಲ್ಲಿಟ್ಟಿದ್ದೀನಿ, ಅಲ್ಲಿ ಕಾಣ್ತಾ ಇರ್ಬೋದು ನೋಡಿ.